ನಮಸ್ಕಾರ. ಬನ್ನಿ, ಇವತ್ತು ಭಾರತದ ವಿಶಾಲ ಮತ್ತು ವೈವಿಧ್ಯಮಯ ಅರಣ್ಯಗಳ ಬಗ್ಗೆ ಒಂದು ನೋಟ ಹಾರಿಸೋಣ. ಹಿಮಾಲಯದ ತುದಿಯಿಂದ ಹಿಡಿದು ಕರಾವಳಿಯ ಮ್ಯಾಂಗ್ರೋವ್ಗಳವರೆಗೆ ನಮ್ಮ ದೇಶದ ಈ ಹಸಿರು ಹೃದಯವನ್ನು ಯಾವುದು ಅಷ್ಟು ವಿಶೇಷವಾಗಿಸಿದೆ, ಅದು ಎದುರಿಸ್ತಿರುವ ಸವಾಲುಗಳೇನು ಮತ್ತು ಅದರ ರಕ್ಷಣೆಗೆ ನಮ್ಮ ಪಾತ್ರವೇನು, ಇವೆಲ್ಲವನ್ನೂ ಇಂದು ನಾವು ನೋಡಲಿದ್ದೇವೆ.
ಮೊದಲಿಗೆ ಈ ಒಂದು ನಂಬರ್ ನೋಡಿ, 21.71%. ಇದು ನಮ್ಮ ಇಡೀ ಭಾರತದ ಭೂಪ್ರದೇಶದಲ್ಲಿ ಕಾಡುಗಳು ಆವರಿಸಿರೋ ಜಾಗ. ಕೇಳೋಕಿದೇನೋ ದೊಡ್ಡ ನಂಬರ್ ಥರ ಕಾಣ್ಬೋದು ಅಲ್ವಾ? ಆದ್ರೆ ನಮ್ಮ ಪರಿಸರದ ಆರೋಗ್ಯ, ಆ ಒಂದು ಬ್ಯಾಲೆನ್ಸ್ ಇದೆಯಲ್ಲ, ಅದನ್ನ ಕಾಪಾಡೋಕೆ ಇಷ್ಟು ಸಾಕಾಗುತ್ತಾ? ಈ ಪ್ರಶ್ನೆಯಿಂದಲೇ ನಮ್ಮ ಇವತ್ತಿನ ಮಾತುಕತೆ ಶುರುವಾಗುತ್ತೆ.
ಸರಿ, ನಾವು ಕಾಡು ಅಥವಾ ಅರಣ್ಯ ಅಂದಾಗ ಅದರ ನಿಜವಾದ ಅರ್ಥ ನೈಸರ್ಗಿಕ ಸಸ್ಯವರ್ಗ. ಅಂದ್ರೆ ಏನಪ್ಪಾ ಅಂದ್ರೆ, ಮನುಷ್ಯರ ಹಸ್ತಕ್ಷೇಪ ಇಲ್ದೆ ಒಂದು ಜಾಗದ ವಾತಾವರಣ, ಅಲ್ಲಿನ ಮಣ್ಣಿಗೆ ತಕ್ಕಂತೆ ತಾನಾಗೇ ಬೆಳೆಯೋ ಗಿಡಮರಗಳ ಒಂದು ಸಮೂಹ. ಸಿಂಪಲ್ ಅಲ್ಲಿ ಹೇಳೋದಾದ್ರೆ, ನೇಚರ್ ತಾನಾಗೇ ಸೃಷ್ಟಿ ಮಾಡಿರೋ ಗ್ರೀನರಿ. ಸರಿ, ಈ ನಮ್ಮ ಚರ್ಚೆಯಲ್ಲಿ ನಾವು ಭಾರತದ ಹಸಿರು ಹೊದಿಕೆಯ ಸತ್ಯಾಂಶದಿಂದ ಶುರುಮಾಡಿ ನಮ್ಮ 6 ಅದ್ಭುತ ಅರಣ್ಯ ಪ್ರಕಾರಗಳ ಮೂಲಕ ಒಂದು ಪ್ರಯಾಣ ಮಾಡೋಣ. ಆಮೇಲೆ ನಾವು ಎದುರಿಸುತ್ತಿರುವ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಸಂರಕ್ಷಣೆಯ ದಾರಿಗಳನ್ನ ಪರಿಶೀಲಿಸಿ ಕೊನೆಯಲ್ಲಿ ನಮ್ಮ ಕಾಡುಗಳ ಭವಿಷ್ಯದ ಬಗ್ಗೆ ಯೋಚಿಸೋಣ. ಮೊದಲಿಗೆ ಭಾರತದ ಅರಣ್ಯಗಳ ಶ್ರೀಮಂತ ವೈವಿಧ್ಯತೆಯನ್ನ ನೋಡೋಣ. ನಮ್ಮ ದೇಶದಲ್ಲಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ 6 ಪ್ರಮುಖ ಅರಣ್ಯ ಪ್ರಕಾರಗಳಿವೆ. ಪ್ರತಿಯೊಂದು ಕಾಡಿನ ವ್ಯವಸ್ಥೆಯನ್ನ ಅರ್ಥ ಮಾಡಿಕೊಂಡಾಗ ಮಾತ್ರ ನಾವು ಏನನ್ನ ಉಳಿಸ್ಕೊಳ್ಳೋ ಹೋರಾಡ್ತಿದ್ದೇವೆ ಅನ್ನೋದು ಸ್ಪಷ್ಟವಾಗತ್ತೆ.
ನಮ್ಮ ಲಿಸ್ಟ್ನಲ್ಲಿ ಮೊದಲನೆಯದು ಉಷ್ಣವಲಯದ ನಿತ್ಯಹರಿದ್ವರ್ಣ ಕಾಡುಗಳು. ಹೆಸರೇ ಹೇಳೋ ಹಾಗೆ ಇವು ಅಕ್ಷರಶಃ ಜೀವಂತ ಸ್ವರ್ಗಗಳು. ವರ್ಷ ಪೂರ್ತಿ ಹಚ್ಚಹಸಿರಿನಿಂದ ಕಂಗೊಳಿಸುವ ಈ ಕಾಡುಗಳು ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶಗಳಲ್ಲಿ ಮಾತ್ರ ನಮಗೆ ಕಾಣಸಿಗ್ತವೆ. ಇಲ್ಲಿರೋ ಮರಗಳು ತಮ್ಮ ಎಲೆಗಳನ್ನು ಪೂರ್ತಿಯಾಗಿ ಎಂದಿಗೂ ಉದುರಿಸೋದಿಲ್ಲ.
ಈ ಕಾಡುಗಳು ಬೆಳೆಯಲು ಬೇಕಾದ ಪರಿಸ್ಥಿತಿಗಳು ತುಂಬಾನೇ ನಿರ್ದಿಷ್ಟವಾಗಿವೆ. ವರ್ಷಕ್ಕೆ 250 ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಬೀಳಬೇಕು ಮತ್ತು 900 ಮೀಟರ್ಗಿಂತ ಕಡಿಮೆ ಎತ್ತರ ಇರಬೇಕು. ಇದೇ ಕಾರಣಕ್ಕೆ ಈ ಅದ್ಭುತವಾದ ಕಾಡುಗಳು ಪಶ್ಚಿಮ ಘಟ್ಟಗಳು ಮತ್ತು ಈಶಾನ್ಯ ರಾಜ್ಯಗಳಂತಹ ಕೆಲವೇ ಕೆಲವು ಕಡೆಗಳಿಗೆ ಸೀಮಿತವಾಗಿವೆ.
ಮುಂದೆ ನೋಡೋಣ, ಭಾರತದ ಅತ್ಯಂತ ಸಾಮಾನ್ಯ ಮತ್ತು ವ್ಯಾಪಕವಾದ ಅರಣ್ಯ ಪ್ರಕಾರ ಪರ್ಣಪಾತಿ ಕಾಡುಗಳು. ಇವುಗಳನ್ನ ಮಾನ್ಸೂನ್ ಕಾಡುಗಳು ಅಂತಾನೂ ಕರೀತಾರೆ. ಯಾಕೆಂದ್ರೆ ಇವುಗಳ ಜೀವನ ಚಕ್ರ ನಮ್ಮ ದೇಶದ ಮಾನ್ಸೂನ್ ಜೊತೆ ಸಂಪೂರ್ಣವಾಗಿ ಬೆರೆತು ಹೋಗಿದೆ.
ನಂಬೋಕೆ ಸ್ವಲ್ಪ ಕಷ್ಟ ಆಗ್ಬಹುದು, ಆದ್ರೆ ಭಾರತದ ಒಟ್ಟು ಅರಣ್ಯ ಪ್ರದೇಶದ ಮೂರನೇ ಎರಡರಷ್ಟು ಭಾಗ, ಅಂದ್ರೆ ಸುಮಾರು 65.5%ರಷ್ಟು ಇದೇ ಕಾಡುಗಳಿರೋದು. ಇವುಗಳ ವಿಶೇಷತೆ ಅಂದ್ರೆ ಬೇಸಿಗೆಯಲ್ಲಿ ನೀರನ್ನ ಉಳಿಸ್ಕೊಳ್ಳೋಕೆ ತಮ್ಮೆಲ್ಲ ಎಲೆಗಳನ್ನು ಉದುರಿಸ್ಬಿಡ್ತವೆ. ಇದು ಪ್ರಕೃತಿಯ ಒಂದು ಅದ್ಭುತವಾದ ಹೊಂದಾಣಿಕೆ. ಮೂರನೇದು ಉಷ್ಣವಲಯದ ಹುಲ್ಲುಗಾವಲು. ಇಲ್ಲಿ ಮಳೆ ಸ್ವಲ್ಪ ಕಡಿಮೆ ಇರೋದ್ರಿಂದ ದೊಡ್ಡ ದೊಡ್ಡ ಮರಗಳ ಬದಲು ಕಣ್ಣು ಹಾಯಿಸದಷ್ಟು ದೂರ ಎತ್ತರವಾದ ಹುಲ್ಲು, ಅಲ್ಲಲ್ಲಿ ಬಾಬೂಲ್, ಸೀಸಮ್ ತರಾದ ಸಣ್ಣ ಪೊದೆಗಳು ಕಾಣಿಸ್ತವೆ. ಇದನ್ನ ನಮ್ಮ ಭಾರತದ ಸವನ್ನ ಅಂತಾನೂ ಕರಿಬಹುದು. ಎಷ್ಟೋ ಪ್ರಾಣಿಗಳಿಗೆ ಇದೇ ಇನ್ನು ನಾಲ್ಕನೇದು ಮ್ಯಾಂಗ್ರೋವ್ ಕಾಡುಗಳು. ಇವು ತುಂಬಾನೇ ಸ್ಪೆಷಲ್, ಯಾಕಂದ್ರೆ ಇವು ಸಮುದ್ರದ ಉಪ್ಪು ನೀರಲ್ಲೇ ಬೆಳೀತವೆ. ಇವುಗಳ ಬೇರುಗಳು ಎಷ್ಟು ಗಟ್ಟಿ ಅಂದ್ರೆ ನಮ್ಮ ಕರಾವಳಿ ಪ್ರದೇಶವನ್ನ ಚಂಡಮಾರುತ, ಸುನಾಮಿಯಂಥ ಅಪಾಯಗಳಿಂದ ಕಾಪಾಡೋ ಒಂದು ನ್ಯಾಚುರಲ್ ವಾಲ್ ತರ ಕೆಲ್ಸ ಮಾಡ್ತವೆ. ಗಂಗಾ ನದಿ ದಡದಲ್ಲಿರೋ ಸುಂದರ್ಬನ್ ಇದೆಯಲ್ಲ, ಅದು ಸುಂದರಿ ಅನ್ನೋ ಮರದಿಂದಲೇ ಆ ಹೆಸರನ್ನ ಪಡೆದಿದ್ದು ಅದ್ಭುತವಾದ ಒಂದು ಉದಾಹರಣೆ. ಐದನೇದಾಗಿ ಮರುಭೂಮಿ ಸಸ್ಯವರ್ಗ. ಇಲ್ಲಿ ಮಳೆ 50 ಸೆಂಟಿಮೀಟರ್ಗಿಂತಲೂ ಕಡಿಮೆ. ಹಾಗಾಗಿ ಇಲ್ಲಿನ ಗಿಡಗಳು ಸರ್ವೈವ್ ಆಗೋಕೆ ಸೂಪರಾಗಿ ಅಡ್ಯಾಪ್ಟ್ ಆಗಿವೆ. ನೀರನ್ನ ಹುಡುಕೊಂಡು ಅವುಗಳ ಬೇರುಗಳು ಭೂಮಿಯ ಆಳಕ್ಕೆ ಇಳಿದಿರ್ತವೆ. ಹಾಗೆ ನೀರು ಆವಿಯಾಗಿ ಹೋಗ್ಬಾರ್ದು ಅಂತ ಎಲೆಗಳ ಬದಲು ಮುಳ್ಳುಗಳನ್ನ ಬೆಳೆಸ್ಕೊಂಡಿರ್ತವೆ. ರಾಜಸ್ಥಾನದ ಥಾರ್ ಮರುಭೂಮಿಯಲ್ಲಿ ಇದನ್ನ ನಾವು ನೋಡ್ಬೋದು.
ಸರಿ, ನಮ್ಮ ಈ ಅರಣ್ಯ ಪ್ರವಾಸದ ಕೊನೆಯ ಸ್ಟಾಪ್ ಹಿಮಾಲಯದ ಆಲ್ಪೈನ್ ಕಾಡುಗಳು. ಇಲ್ಲಿ ನಾವು ಪರ್ವತದ ಮೇಲೆ ಎತ್ತರಕ್ಕೆ ಹೋಗ್ತಾ ಹೋಗ್ತಾ ಸಸ್ಯವರ್ಗ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಚಳಿಗೆ ಹೊಂದ್ಕೊಳ್ಳೋ ಥರ ಸಾಲ್, ಸಿಲ್ವರ್ ಸ್ಪ್ರೂಸ್ ನಂತಹ ಚೂಪಾದ ಎಲೆಗಳಿರೋ ಕೋನ್ ಆಕಾರದ ಮರಗಳು ಇಲ್ಲಿನ ವಿಶೇಷತೆ.
ಭಾರತದ ಅರಣ್ಯ ವೈವಿಧ್ಯತೆಯನ್ನ ನೋಡಿದ್ವಿ. ಆದ್ರೆ ಈಗ ನಾವು ಒಂದು ಕಠಿಣ ವಾಸ್ತವದತ್ತ ಗಮನಹರಿಸಬೇಕಾಗಿದೆ. ನಮ್ಮಲ್ಲಿರೋ ಅರಣ್ಯಕ್ಕೂ ಆರೋಗ್ಯಕರ ಪರಿಸರಕ್ಕೆ ಇರಬೇಕಾದ ಅರಣ್ಯಕ್ಕೂ ನಡುವೆ ಒಂದು ದೊಡ್ಡ ಅಂತರವಿದೆ. ಈ ಬಾರ್ ಚಾರ್ಟ್ ನೋಡಿ, ಸಮಸ್ಯೆ ಎಷ್ಟು ಸ್ಪಷ್ಟವಾಗಿದೆ ಅಂತ ಗೊತ್ತಾಗುತ್ತೆ. ನಮ್ಮಲ್ಲಿರೋದು ಕೇವಲ 21.21% ಅರಣ್ಯ. ಆದ್ರೆ ವಿಜ್ಞಾನಿಗಳ ಪ್ರಕಾರ ಪರಿಸರ ಸಮತೋಲನಕ್ಕೆ ಒಂದು ದೇಶದ ಮೂರನೆಯ ಒಂದು ಭಾಗ, ಅಂದ್ರೆ 33%ರಷ್ಟು ಜಾಗದಲ್ಲಿ ಅರಣ್ಯ ಇರಲೇಬೇಕು. ಈ 11%ಗಿಂತ ಹೆಚ್ಚಿನ ಗ್ಯಾಪ್ ಕೇವಲ ಒಂದು ಸಂಖ್ಯೆಯಲ್ಲ, ಇದು ನಮ್ಮ ಭವಿಷ್ಯಕ್ಕೆ ಒಂದು ಎಚ್ಚರಿಕೆಯ ಕರೆಗಂಟೆ. ಹಾಗಾದ್ರೆ ಆ 33% ಅನ್ನೋ ಗುರಿ ಯಾಕೆ ಅಷ್ಟು ಮುಖ್ಯ? ಯಾಕಂದ್ರೆ ಕಾಡುಗಳು ಅಂದ್ರೆ ಬರೀ ಮರಗಳ ಗುಂಪಲ್ಲ, ಅವು ನಮ್ಮ ಭೂಮಿಯ ಶ್ವಾಸಕೋಶಗಳು. ನಮಗೆ ಶುದ್ಧ ಗಾಳಿ, ನೀರು ಮತ್ತು ಆಹಾರ ಕೊಡೋದ್ರಿಂದ ಹಿಡಿದು ಮಣ್ಣಿನ ಸವೆತವನ್ನ ತಡೆಯೋದು, ವನ್ಯಜೀವಿಗಳಿಗೆ ಮನೆ ಕೊಡೋದು ಮತ್ತು ನಮ್ಮ ಹವಾಮಾನವನ್ನೇ ನಿಯಂತ್ರಿಸೋವರೆಗೂ ಅವುಗಳ ಪಾತ್ರ ತುಂಬಾನೇ ದೊಡ್ಡದು.
ಆದ್ರೆ ಬೇಜಾರಿನ ಸಂಗತಿ ಅಂದ್ರೆ ಈ ಅಮೂಲ್ಯವಾದ ಸಂಪತ್ತು ಅಪಾಯದಲ್ಲಿದೆ.
ಹೆಚ್ಚಾಗ್ತಿರೋ ಕೃಷಿ, ಜಾನುವಾರುಗಳ ಅತಿಯಾದ ಮೇಯಿಸುವಿಕೆ, ರಸ್ತೆ ಮತ್ತು ಗಣಿಗಾರಿಕೆಯಂತಹ ಅಭಿವೃದ್ಧಿ ಯೋಜನೆಗಳು, ಜೊತೆಗೆ ವಿನಾಶಕಾರಿ ಕಾಡ್ಗಿಚ್ಚುಗಳು, ಇವೆಲ್ಲವೂ ನಮ್ಮ ಹಸಿರು ಸಂಪತ್ತನ್ನ ದಿನದಿಂದ ದಿನಕ್ಕೆ ಕಡಿಮೆ ಮಾಡ್ತಾನೆ ಇವೆ.
ಸರಿ, ಸಮಸ್ಯೆ ಏನು ಅಂತ ಅರ್ಥ ಆಯ್ತು. ಈಗ ಪರಿಹಾರದ ಬಗ್ಗೆ ಮಾತಾಡೋಣ. ನಮ್ಮ ಕಾಡುಗಳನ್ನ ಉಳಿಸೋಕೆ ಮತ್ತು ಪುನರುಜ್ಜೀವನಗೊಳಿಸೋಕೆ ನಾವು ಯಾವೆಲ್ಲ ಕ್ರಮಗಳನ್ನ ತೆಗೆದುಕೊಳ್ತಿದ್ದೇವೆ?
ಮೊದಲನೇದಾಗಿ, ಅರಣ್ಯ ಸಂರಕ್ಷಣೆ ಅಂದ್ರೆ ಏನು? ತುಂಬಾ ಸಿಂಪಲ್ ಆಗಿ ಹೇಳೋದಾದ್ರೆ, ಇದು ನಮ್ಮ ಕಾಡುಗಳನ್ನ ಮನುಷ್ಯರ ಚಟುವಟಿಕೆಗಳಿಂದಾಗೋ ಹಾನಿ, ಪ್ರಾಣಿಗಳ ಅತಿಕ್ರಮಣ ಮತ್ತು ಕಾಡ್ಗಿಚ್ಚಿನಂತಹ ನೈಸರ್ಗಿಕ ವಿಕೋಪಗಳಿಂದ ರಕ್ಷಿಸುವ ಒಂದು ನಿರಂತರವಾದ ಪ್ರಕ್ರಿಯೆ.
ಈ ಸಂರಕ್ಷಣೆ ಅನ್ನೋದು ಕೇವಲ ಒಂದು ಕ್ರಮ ಅಲ್ಲ, ಇದೊಂದು ಮಲ್ಟಿ ಸ್ಟೆಪ್ ಪ್ಲಾನ್ ಇದ್ದಾಗೆ. ಕಾಡ್ಗಿಚ್ಚುಗಳನ್ನ ತಡೆಯೋದ್ರಿಂದ ಹಿಡಿದು ಲಕ್ಷಾಂತರ ಹೊಸ ಸಸಿಗಳನ್ನ ನೆಡೋದು, ಅಕ್ರಮವಾಗಿ ಮರ ಕಡಿಯೋದನ್ನ ನಿಲ್ಸೋದು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಅರಣ್ಯಗಳ ಮಹತ್ವದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡ್ಸೋದು, ಇವೆಲ್ಲವೂ ಇದರ ಭಾಗವೇ.
ಸಂರಕ್ಷಣೆಯ ಕೆಲಸ ಕೇವಲ ಸಾಮಾನ್ಯ ಕಾಡುಗಳಿಗೆ ಸೀಮಿತವಾಗಿಲ್ಲ. ನಮ್ಮ ಅಮೂಲ್ಯ ವನ್ಯಜೀವಿಗಳು ಮತ್ತು ಜೀವವೈವಿಧ್ಯಕ್ಕಾಗಿ ವಿಶೇಷವಾದ ರಕ್ಷಣಾ ವಲಯಗಳನ್ನ, ಅಂದ್ರೆ ಸಂರಕ್ಷಿತ ಪ್ರದೇಶಗಳನ್ನ ಸೃಷ್ಟಿ ಮಾಡೋದು ಕೂಡ ಇದರೊಂದು ಪ್ರಮುಖ ಭಾಗ.
ಈ ಸಂರಕ್ಷಣಾ ಜಾಲದಲ್ಲಿ ಮುಖ್ಯವಾಗಿ ಮೂರು ವಿಧಗಳಿವೆ. ಮೊದಲನೇದು ವನ್ಯಜೀವಿ ಅಭಯಾರಣ್ಯಗಳು. ನಮ್ಮ ದೇಶದಲ್ಲಿ ಸುಮಾರು 567 ಅಭಯಾರಣ್ಯಗಳಿವೆ. ಇಲ್ಲಿ ಯಾವುದಾದ್ರೂ ಒಂದು ನಿರ್ದಿಷ್ಟ ಪ್ರಾಣಿಯನ್ನ, ಉದಾಹರಣೆಗೆ ಹುಲಿ ಅಥವಾ ಆನೆಯನ್ನ ರಕ್ಷಣೆ ಮಾಡಲಾಗುತ್ತೆ. ಎರಡನೇದು ರಾಷ್ಟ್ರೀಯ ಉದ್ಯಾನವನಗಳು. ಇಲ್ಲಿ ಕೇವಲ ಪ್ರಾಣಿಗಳನ್ನ ಅಲ್ಲ, ಅವು ವಾಸಿಸೋ ಇಡೀ ಪರಿಸರವನ್ನೇ, ಅಂದ್ರೆ ಗಿಡಮರ, ನದಿ ಎಲ್ಲವನ್ನೂ ಸೇರಿಸಿ ರಕ್ಷಿಸಲಾಗುತ್ತೆ. ಉತ್ತರಾಖಂಡದ ಜಿಮ್ ಕಾರ್ಬೆಟ್ ನಮ್ಮ ದೇಶದ ಮೊದಲ ನ್ಯಾಷನಲ್ ಪಾರ್ಕ್. ಇನ್ನು ಮೂರನೇದು ಜೀವಗೋಳ ಮೀಸಲು ಪ್ರದೇಶಗಳು. ಇದು ಎಲ್ಲಕ್ಕಿಂತ ದೊಡ್ಡದು. ಇಲ್ಲಿ ಇಡೀ ಪರಿಸರ ವ್ಯವಸ್ಥೆಯನ್ನೇ, ಅಂದ್ರೆ ಕಾಡು, ಪ್ರಾಣಿಗಳ ಜೊತೆಗೆ ಅಲ್ಲಿ ವಾಸಿಸೋ ಆದಿವಾಸಿ ಜನರನ್ನು ಸೇರಿಸಿ ರಕ್ಷಿಸಲಾಗುತ್ತೆ. ನಮ್ಮ ನೀಲ್ಗಿರಿ ಜೀವಗೋಳ ಮೀಸಲು ಪ್ರದೇಶ ಭಾರತದ ಮೊದಲನೆಯದು.
ಭಾರತದಲ್ಲಿ ಸಂರಕ್ಷಣೆಯ ಪ್ರಯತ್ನಗಳು ಇವತ್ತು ನಿನ್ನೆದಲ್ಲ. ಅದಕ್ಕೊಂದು ಅತ್ಯುತ್ತಮ ಉದಾಹರಣೆ ಅಂದ್ರೆ ಉತ್ತರಾಖಂಡದ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ. ಇದು ಭಾರತದಲ್ಲೇ ಸ್ಥಾಪನೆಯಾದ ಮೊಟ್ಟಮೊದಲ ರಾಷ್ಟ್ರೀಯ ಉದ್ಯಾನವನ. ಇದು ನಮ್ಮ ಸಂರಕ್ಷಣೆಯ ಸುದೀರ್ಘ ಇತಿಹಾಸಕ್ಕೆ ಒಂದು ಸಾಕ್ಷಿ.
ಹಾಗೇನೇ ದಕ್ಷಿಣ ಭಾರತದ ನೀಲಗಿರಿ ಜೀವಗೋಳ ಮೀಸಲು ಪ್ರದೇಶವು ಭಾರತದ ಮೊದಲ ಜೀವಗೋಳ ಮೀಸಲು ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದು ಬೃಹತ್ ಪ್ರಮಾಣದಲ್ಲಿ ಜೀವವೈವಿಧ್ಯ ಸಂರಕ್ಷಣೆಗೆ ಭಾರತ ಎಷ್ಟು ಬದ್ಧವಾಗಿದೆ ಅನ್ನೋದನ್ನ ಜಾಗತಿಕ ಮಟ್ಟದಲ್ಲಿ ತೋರಿಸುತ್ತೆ.
ಇಷ್ಟೆಲ್ಲ ಪ್ರಯತ್ನಗಳನ್ನ ನೋಡಿದ್ಮೇಲೆ ಈಗ ನಾವು ಭವಿಷ್ಯದತ್ತ ನೋಡೋಣ. ನಮ್ಮ ಮುಂದಿರೋ ಅತಿದೊಡ್ಡ ಸವಾಲಂದ್ರೆ ದೇಶದ ಅಭಿವೃದ್ಧಿಯ ಅಗತ್ಯಗಳು ಮತ್ತು ನಮ್ಮ ಹಸಿರು ಸಂಪತ್ತನ್ನು ಉಳಿಸ್ಕೊಳ್ಳುವ ಜವಾಬ್ದಾರಿ, ಇವೆರಡರ ನಡುವೆ ಒಂದು ಸೂಕ್ಷ್ಮವಾದ ಸಮತೋಲನವನ್ನ ಸಾಧಿಸೋದು.
ಈ ಸವಾಲು ಕೇವಲ ರಾಷ್ಟ್ರಮಟ್ಟದಲ್ಲಿಲ್ಲ. ಈ ಚಾರ್ಟ್ ತೋರ್ಸೋ ಹಾಗೆ ಅರಣ್ಯ ಪ್ರದೇಶವು ರಾಜ್ಯದಿಂದ ರಾಜ್ಯಕ್ಕೆ ಅಸಮಾನವಾಗಿ ಹಂಚಿಕೆಯಾಗಿದೆ. ಮಧ್ಯಪ್ರದೇಶದಲ್ಲಿ ಅತಿ ಹೆಚ್ಚು ಅರಣ್ಯ ಇದ್ರೆ ಹರಿಯಾಣದಲ್ಲಿ ತುಂಬಾನೇ ಕಡಿಮೆ ಇದೆ. ಕರ್ನಾಟಕ 6ನೇ ಸ್ಥಾನದಲ್ಲಿದೆ. ಇದರ ಅರ್ಥ ಅರಣ್ಯ ಸಂರಕ್ಷಣೆ ಕೇವಲ ಕೇಂದ್ರ ಸರ್ಕಾರದ ಜವಾಬ್ದಾರಿಯಲ್ಲ, ಪ್ರತಿಯೊಂದು ರಾಜ್ಯವೂ ತನ್ನದೇ ಆದ ಪಾತ್ರವನ್ನ ನಿಭಾಯಿಸಬೇಕಿದೆ. ಇವತ್ತು ನಾವು ಚರ್ಚೆ ಮಾಡಿದ ಪ್ರಮುಖ ಅಂಶಗಳನ್ನ ಒಂದು ಸಾರಿ ಕ್ವಿಕ್ ಆಗಿ ನೆನಪು ಮಾಡ್ಕೊಳ್ಳೋಣ. ಭಾರತದ ಅರಣ್ಯ ಪ್ರದೇಶ ಇರೋದು 21.71%, ಆದ್ರೆ ಇರ್ಬೇಕಾಗಿರೋದು 33%. ನಮ್ಮ ದೇಶದಲ್ಲಿ 6 ಮುಖ್ಯವಾದ ಅರಣ್ಯ ಪ್ರಕಾರಗಳಿವೆ. ಕಾಡುಗಳನ್ನ ವನ್ಯಜೀವಿ ಅಭಯಾರಣ್ಯ, ರಾಷ್ಟ್ರೀಯ ಉದ್ಯಾನವನ ಮತ್ತು ಜೀವಗೋಳ ಮೀಸಲು ಪ್ರದೇಶಗಳ ಮೂಲಕ ರಕ್ಷಿಸಲಾಗುತ್ತಿದೆ. ಜಿಮ್ ಕಾರ್ಬೆಟ್ ನಮ್ಮ ದೇಶದ ಮೊದಲ ನ್ಯಾಷನಲ್ ಪಾರ್ಕ್, ಹಾಗೆ ನೀಲಗಿರಿ ಮೊದಲ ಜೀವಗೋಳ ಮೀಸಲು ಪ್ರದೇಶ. ಈ ಪಾಯಿಂಟ್ಸ್ಗಳನ್ನ ನೆನ್ಪಿಟ್ಕೊಳ್ಳಿ. ನೋಡಿ, ನಮ್ಮ ಕಾಡುಗಳನ್ನ ರಕ್ಷಿಸೋಕೆ ನಮ್ಮ ಹತ್ರ ಒಂದು ಒಳ್ಳೆ ಪ್ಲಾನ್ ಇದೆ, ಕಾನೂನುಗಳಿವೆ. ಆದ್ರೆ ಒಂದು ಕಡೆ ಜನಸಂಖ್ಯೆ ಬೆಳೆತ, ಇನ್ನೊಂದ್ ಕಡೆ ಅಭಿವೃದ್ಧಿಯ ಒತ್ತಡ. ಇವೆರಡರ ಮಧ್ಯೆ ನಾವು ಮಾಡ್ತಿರೋ ಈ ಪ್ರಯತ್ನಗಳು ನಿಜಕ್ಕೂ ನಮ್ಮ ಈ ಹಸಿರು ಸಂಪತ್ತನ್ನ ಮುಂದಿನ ಜನಾಂಗಕ್ಕೆ ಉಳಿಸ್ಕೊಡೋಕೆ ಸಾಕಾಗುತ್ತಾ?
ವಿದ್ಯಾರ್ಥಿಗಳೇ, ನೆನಪಿಡಿ, ಕಠಿಣ ಪರಿಶ್ರಮ ಮತ್ತು ನಿರಂತರ ಅಧ್ಯಯನವೇ ಯಶಸ್ಸಿನ ಗುಟ್ಟು. ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಲು ಸದಾ ಪ್ರಯತ್ನಿಸುತ್ತಿರಿ.